ಮತ್ತೆ ಕೈ ಹಿಡಿತಾರಾ ಸಿಎಂ ಅವರ ಆಪ್ತ ಸ್ನೇಹಿತ cm ibrahim ಅವ್ರನ್ನ ಅನ್ನೋ ಪ್ರಶ್ನೆ ಇದೆ. ಸಿಎಂ siddaramaiah ಭೇಟಿ ಮಾಡಿದ್ದಾರೆ cm ibrahim. ಇತ್ತೀಚೆಗೆ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಮಾಜಿ ಸಚಿವ ಜಮೀರ್ ಅಹಮದ್ ಅವರ ಜೊತೆಗೆ ಹೋಗಿ ಭೇಟಿಯನ್ನ ಮಾಡಿ ಮಾತುಕತೆ ನಡೆಸಿದ್ದಾರೆ cm ibrahim ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ. ರಾಜಕೀಯ ವಿದ್ಯಮಾನಗಳ ಕುರಿತು ಚರ್ಚೆಯನ್ನ ಇಬ್ರಾಹಿಂ ನಡೆಸಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ ವಿರುದ್ಧವೇ ಮುನಿಸ್ಕೊಂಡಿದ್ರು. ಅಂದ್ರೆ ಅವ್ರು ಮುಂಚೆ ಕಾಂಗ್ರೆಸ್ನಲ್ಲಿದ್ದವರೇ, ಆಮೇಲೆ ಜೆ ಡಿ ಎಸ್ಗೆ ಹೋಗಿದ್ದು ಕೆಲ ಅಸಮಾಧಾನದಿಂದ. ಆ ಸೊ ಇದೀಗ ಅಗೇನ್ ವಾಪಸ್ ಕಾಂಗ್ರೆಸ್ನೇನಾದ್ರೂ ಸೇರ್ತಾರಾ ಅನ್ನೋ ಪ್ರಶ್ನೆ ಇದೆ. ಸೂಕ್ತ ಸ್ಥಾನಮಾನ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮುನಿಸ್ಕೊಂಡು ಜೆ ಡಿ ಎಸ್ ಸೇರ್ಪಡೆ ಆಗಿದ್ರು. ಎಲ್ಲಿಂದ? ಕಾಂಗ್ರೆಸ್ನಿಂದಲೇ. ಚುನಾವಣೆಗಳಲ್ಲಿ ಹೀನಾಯ ಸೋಲನ್ನ ಕಂಡ್ರು, ಬಳಿಕ ಜೆ ಡಿ ಎಸ್ ನಿಂದಲೂ ಅಂತರ ಕಾಯ್ದುಕೊಂಡ್ರು. ಈಗ ಸಿಎಂ ಭೇಟಿ ಮಾತುಕತೆ ನಡೆಸಿರುವಂತದ್ದು ಕಾಂಗ್ರೆಸ್ ಸೇರುವಂತಹ ಸುಳಿವು ಸಿಕ್ಕಂಗಾಗಿದೆ. ಸೇರ್ತಾರ ಹಾಗಾದ್ರೆ? ಅಗೇನ್ ಹಕ್ಕಿ ತನ್ನ ತವರು ಮನೆಗೆ ಸೇರ್ಕೊಳ್ಳುತ್ತಾ, ಗೂಡಿಗೆ ಸೇರುತ್ತಾ ಅಂತ. cm ibrahim ಮುಂಚೆ ಕಾಂಗ್ರೆಸ್ನಲ್ಲೇ ಇದ್ದಂಥವ್ರು, ಅಲ್ಲಿ ಸೂಕ್ತ ಸ್ಥಾನಮಾನ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಜೆ ಡಿ ಎಸ್ಗೆ ಹೋದ್ರು. ಬಟ್ ಜೆ ಡಿ ಎಸ್ ನಲ್ಲೂ ಕೂಡ ಸರಿಯಾಗಿರ್ಲಿಲ್ಲ ಅಂದ್ರೆ ಆ ಕುಮಾರಸ್ವಾಮಿ ಅವರ ವಿರುದ್ಧವೂ ಮಾತನಾಡ್ಕೊಂಡು ಆ ಹಲವಾರು ಕಿತಾಪತಿಗಳಾಯ್ತು. ಅನಂತರ ಏನಂದ್ರು ಅಂತರ ಕಾಯ್ದುಕೊಂಡ್ರು, ಯಾವುದೇ ರಾಜಕೀಯ ಪಕ್ಷಗಳ ಜೊತೆ ಓಡಾಡ್ತಾ ಇರಲಿಲ್ಲ. ಬಟ್ ಈಗ ಅಗೇನ್ cm siddaramaiah ಅವ್ರನ್ನ ಭೇಟಿ ಮಾಡಿರುವಂತದ್ದು ಬಹಳ ಕುತೂಹಲ ಕಾರಣವಾಗ್ತಾ ಇದೆ. ಅಗೇನ್ ಕಾಂಗ್ರೆಸ್ಗೆ ಸೇರ್ಕೊಳ್ತಾರಾ cm ibrahim ಅನ್ನುವಂತಹ ಪ್ರಶ್ನೆ ಇದೆ. ಕಾಂಗ್ರೆಸ್ ವಲಯದಲ್ಲಿ ಇದ್ರ ಬಗ್ಗೆ ಚರ್ಚೆಗಳೇನಾಗ್ತಾ ಇದೆ, ಮಾತುಕತೆ ಏನಾಗ್ತಾ ಇದೆ? ಒಂದಂತೂ ನಿಜ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗತ್ತೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೀರೇಶ್ ನೀಡ್ತಾರೆ. ವೀರೇಶ್, ಸದ್ಯದ ಅಪ್ಡೇಟ್ ಅನ್ನ ಗಮನಿಸಿದ್ರೆ ಅಗೇನ್ ಹಕ್ಕಿ ತನ್ನ ತವರು ಮನೆಗೆ ಸೇರ್ಕೊಳ್ಳುತ್ತೆ ಅಂತ ಅನ್ಕೋಬೋದಾ cm ibrahim ಅವರ ವಿಚಾರದಲ್ಲಿ?
ಖಂಡಿತವಾಗಿಯೂ ವಿದ್ಯಾ, ತಾವು ಹೇಳ್ದಾಗೆ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ರಾಜಕಾರಣ ನಿಂತ ನೀರಲ್ಲ ಅಂತ ಹೇಳಿ ಹೇಳ್ಬೋದು. ಆ ಹಿನ್ನೆಲೆಯಲ್ಲೇ ಸಿಎಂ siddaramaiah ಪರಮಾಪ್ತ ಸ್ನೇಹಿತರಾಗಿರ್ತಕ್ಕಂಥ cm ibrahim ಅವರು ಇತ್ತೀಚೆಗೆ ಕೆಲ ದಿನಗಳ ಹಿಂದೆ.
ಅಷ್ಟೇ ಜಮೀರ್ ಅಹಮದ್ ಅವರ ಜೊತೆಗೆ ಹೋಗಿ ಸಿಎಂ siddaramaiah ಭೇಟಿ ಮಾಡಿ ಸುದೀರ್ಘವಾದಂಥ ಚರ್ಚೆಯನ್ನು ಮಾಡಿರುವಂಥದ್ದು. ಈಗ ಈ ಹಿಂದೆನೂ ಸಹ ಸಿಎಂ ಇಬ್ರಾಹಿಂನವರು ಕಾಂಗ್ರೆಸ್ನಲ್ಲೇ ಇದ್ರು. ಆದರೆ ಕಾಂಗ್ರೆಸ್ನಲ್ಲಿ ಅವರಿಗೆ ಸೂಕ್ತ ಸ್ಥಾನಮಾನಗಳು ಸಿಗದೇ ಇರೋ ಕಾರಣ ಅವರು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಜೆ ಡಿ ಎಸ್ ಪಕ್ಷದಲ್ಲೂ ಸಹ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಉತ್ತಮವಾದಂಥ ಫಲಿತಾಂಶ ಬರದೇ ಇರೋ ಹಿನ್ನೆಲೆಯಲ್ಲಿ ಅವರು ಜೆ ಡಿ ಎಸ್ನಲ್ಲೂ ಸಹ ಸಾಕಷ್ಟು ಅಂತರವನ್ನು ಕಾಯ್ದುಕೊಂಡಿದ್ರು. ಇತ್ತೀಚೆಗಷ್ಟೇ ಅವರು ತೃತೀಯ ರಂಗ ಸ್ಥಾಪನೆ ಮಾಡೋ ನಿಟ್ಟಿನಲ್ಲಿ ಜನತಾ ಪರಿವಾರದ ಹಳೆಯ ಮುಖಂಡರು ಏನಿದ್ದಾರೆ ಮತ್ತು ಜನತಾ ಪರಿವಾರದಿಂದ ದೂರವಾದಂಥ ಎಲ್ಲ ನಾಯಕರುಗಳನ್ನು ಸಹ ಒಗ್ಗೂಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರು. ಈ ಮಧ್ಯೆ ಇದೀಗ ಜಮೀರ್ ಅಹಮದ್ ಅವರ ಮೂಲಕ ಸಿಎಂ ಸಿದ್ದರಾಮಯ್ಯನವರನ್ನ cm ibrahim ಅವರು ಭೇಟಿ ಮಾಡಿ ಸಾಕಷ್ಟು ಚರ್ಚೆಗಳನ್ನ ಮಾಡಿರುವುದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಸಿಎಂ ಸಿದ್ದ cm ibrahim ಅವರನ್ನ ಮತ್ತೆ ಕಾಂಗ್ರೆಸ್ಗೆ ಕರೆತರಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಸಹ ಕೆಲ ಕಾಂಗ್ರೆಸ್ ನಾಯಕರು ಸಾಕಷ್ಟು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ cm ibrahim ಅವರು ಉತ್ತಮವಾದಂತಹ ವಾಗ್ಮಿಯಾಗಿರೋದ್ರಿಂದ ಅವರು ಕಾಂಗ್ರೆಸ್ಗೆ ಬಂದ್ರೆ ಕಾಂಗ್ರೆಸ್ಗೆ ಪ್ಲಸ್ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲೇ ಕೆಲ ಕಾಂಗ್ರೆಸ್ನ ಮುಸ್ಲಿಂ ನಾಯಕರುಗಳು ಸಹ ಅವರನ್ನ ಕಾಂಗ್ರೆಸ್ಗೆ ಕರೆತರುವಂತ ಪ್ರಯತ್ನಗಳಿಗೆ ಕೈ ಹಾಕಿರುವಂತದ್ದು. ಇನ್ನೊಂದು ಕುತೂಹಲ ಏನಂತಂದ್ರೆ cm ibrahim ಅವರು ಜೆಡಿಎಸ್ ಪಕ್ಷದಲ್ಲಿ ಇದ್ರೂ ಸಹ ಅವರ ಪುತ್ರ ಕಾಂಗ್ರೆಸ್ನಲ್ಲಿ ಉಳಿದುಕೊಂಡು ಅವ್ರ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ cm ibrahim ಅವ್ರನ್ನ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರುವಂತಹ ಪ್ರಯತ್ನಗಳು ಒಂದ್ ಕಡೆ ನಡೀತಾ ಇರುವಂತದ್ದು. ಆದ್ರೆ ಇನ್ನೊಂದ್ ಕಡೆ cm ibrahim ಅವರು ಪದೇ ಪದೇ ಪಕ್ಷವನ್ನ ಬದಲಾವಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರನ್ನ ಪಕ್ಷ ಸೇರ್ಪಡೆ ಮಾಡ್ಕೊಳ್ಳೋದು ಬೇಡ ಅನ್ನೋ ಒಂದು ಮಾತುಗಳು ಸಹ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಈ ನಿಟ್ಟಿನಲ್ಲೇ ಇದೀಗ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ cm ibrahim ಅವರು ಚರ್ಚೆ ಮಾಡಿರುವುದು ಸಾಕಷ್ಟು ರಾಜಕೀಯ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಅದೇ ಹೇಳಿದ್ರು, ರಾಜಕೀಯದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಸೊ cm ibrahim ಅವರು ವಾಪಸ್ ಪಕ್ಷಕ್ಕೆ ಬರ್ತಾರಾ, ಕಾಂಗ್ರೆಸ್ಗೆ ಸೇರ್ಕೊಳ್ತಾರಾ ಅನ್ನುವಂತಹ ಕುತೂಹಲ ಇದೆ. ನೋಡೋಣ, ಕಾಂಗ್ರೆಸ್ನಲ್ಲಿ ಅದಕ್ಕೆ ಸೂಕ್ತ ಸ್ಥಾನಮಾನವನ್ನು ಕೊಟ್ಟು ಅಥವಾ ಅಂತಹದ್ದೇ ಒಂದು ಒಳ್ಳೆ ವಾತಾವರಣವನ್ನ ನಿರ್ಮಿಸ್ಕೊಡ್ತಾರಾ, ಏನಾಗುತ್ತೆ cm ibrahim ಅವರ ಭವಿಷ್ಯ ಕಾಂಗ್ರೆಸ್ನಲ್ಲಿ ಮುಂದಕ್ಕೆ ಮುಂದುವರಿಯುತ್ತಾ ಅಂತ.